ಹ್ಮ್ ಗಾಯ್ಸ್, ನನಗೆ ದೀಪಾವಳಿ ಸೆಲೆಬ್ರೇಟ್ ಮಾಡ್ಬೇಕಂತ ಹೇಳಿ ಸ್ವಲ್ಪ ಅನಿಸ್ವಲ್ತು. ನಿನ್ನೆ ಫುಲ್ ಜೋಶ್ ಒಳಗೆ ಎಲ್ಲ ಐಟಮ್ಸ್ ಆರ್ಡರ್ ಹಾಕಿದೆ. ನಮ್ಮ ಏರಿಯಾದಾಗ ಪಟಾಕ್ಷಿ ಮೇಲೆ ಪಟಾಕ್ಷಿ, ಪಟಾಕ್ಷಿ ಮೇಲೆ ಪಟಾಕ್ಷಿ ಹಾರಿಸ್ಲಿಕತ್ತಾರ. ನಿನ್ನೆ ಫುಲ್ ಜೋಶ್ ಒಳಗಿದ್ದೆ ದೀಪಾವಳಿ ಸೆಲೆಬ್ರೇಷನ್ ಮಾಡ್ಬೇಕಂತ ಹೇಳಿ. ಒಂದಿಷ್ಟು ಐಟಮ್ಸ್ನೆಲ್ಲ ಆರ್ಡರು ಮಾಡಿದೆ ನಾನು. ಬಟ್ ಈಗ ಸಿಕ್ಕಾಪಟ್ಟೆ ಮ್, ಬೇಜಾರ ಫೀಲ್ ಆಗತ್ತದ. ಬೇಜಾರಂದ್ರೆ ಎದಕ್ಕೆ ಅಂತಂದ್ರೆ, ನಿನ್ನೆ ಎಲ್ಲೋ ಒಂದು ಮೂಲಿ ಒಳಗಿತ್ತ, ಫ್ಯಾಮಿಲಿಯಿಂದ ದೂರ ಅದೀನಿ ಅಂತ ಹೇಳಿ ಒಂದ ಬೇಜಾರು ಕಾಡಾತಿತ್ತ. ಬಟ್ ಈಗ ಬೇರೆ ವಿಷಯಕ್ಕೆ ಬೇಜಾರಾಗತ್ತದ. ಏನಪ್ಪಾ ಅಂತಂದ್ರ, ಅನ್ಎಕ್ಸ್ಪೆಕ್ಟೆಡ್ ಆಗಿ I am on my periods. So this is not a consider periods, ಯಾಕಂತಂತಂದ್ರೆ ನಾನು ರೀಸೆಂಟಾಗಿ ಲಾಸ್ಟ್ ವೀಕ್ ಕೂಡ ಆಗಿದ್ದೆ. ಸೊ ಸಡನ್ ಆಗಿ ಇವಾಗೂ ಕೂಡ ಮತ್ತೆ ಆದೆ. So it is repeated in within fifteen days. I know the reason, ಯಾಕಂತಂದ್ರೆ ಭಾಳ ಟ್ರಾವೆಲ್ ಮಾಡ್ತೀವಿ, ಆಮೇಲೆ ಊಟ ತಿಂಡಿ ಎಲ್ಲ ಚೇಂಜ್ ಆಗೋದ್ರಿಂದ. So again I am on my periods. It is hurting me. ಎಷ್ಟು ನೋವಾಗ್ತದಲ್ಲ. I think ನನ್ನ ಫಾಲೋವರ್ಸ್ ಒಳಗೆ ಯಾರಾದರೂ ಒಬ್ರು ಈ ಥರ ನೋವಿದ್ರೆ ಅವ್ರಿಗೆ ಆ ನನ್ನ ನನ್ನ ನೋವು ಅವ್ರಿಗೆ ಅರ್ಥ ಆಗ್ತದ. ಸೊ ಈ ಥರ ಏನಾರು ಮಿಡ್ ವೀಕ್ ಪೀರಿಯಡ್ಸ್ ಆಗ್ಬಿಟ್ರ ಅಥವಾ ವಿತಿನ್ ಫಿಫ್ಟೀನ್ ಡೇಸ್ ಒಳಗೆ ಇನ್ನೊಂದ್ಸರಿ ಪೀರಿಯಡ್ಸ್ ಆಗ್ಬಿಟ್ರ, it's feel so bad ಅಲ್ಲ. ಅದು ಇಂಥ ಹಬ್ಬದ ಟೈಮ್ ಒಳಗಂತೂ ಆಗ್ಬಿಟ್ರೆ ಫುಲ್ ಮೂಡ್ ಖರಾಬ್ ಆಗ್ಬಿಡ್ತದ. So I want to cheer up myself ಅಂತ ಹೇಳಿ ನಾನು ಏನು ಮಾಡಿದೆ, ಎದ್ದಿದ್ದ ಲೇಟ್. ಬೆಳಗ್ಗೆ ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ ನಾನು. ಇಡೀ ಮನೆ ಸ್ವಚ್ಛ ಮಾಡಿ, ದೀಪ ಹಚ್ಚಿ, ಫುಲ್ ಚೆನ್ನಾಗಿ ರೆಡಿ ಆಗಿ, get ready with me vlog ಮಾಡೋಣ ಅಥವಾ ಇನ್ನೊಂದೇನೋ ಮಾಡೋಣ, ರೀಲ್ಸ್ ಮಾಡೋಣ ಅಂತ ಹೇಳಿ ಎಲ್ಲ ಹಿಂಗೆ ಪಟಾಕ್ಷಿಗತೆ ಧ್ವಂಸ ಆಗೋಗ್ಬಿಡ್ತ. ಸೆಕೆಂಡ್ ಸೆಕೆಂಡ್ಗೂ ನನ್ನ ಮೂಡ್ ಸ್ವಿಂಗ್ಸ್ ಆಗ್ಲಿಕತ್ತದ. ಅಯ್ಯೋ ರಾಮ. ಸೊ ಎದ್ದಿದ್ದು ಹತ್ತು ಗಂಟೆಗೆ. ಎದ್ದ ತಕ್ಷಣನ ಫೋನ್ ಯೂಸ್ ಮಾಡ್ಕೋತ ಕೂತೆ. ಆಮೇಲೆ ಏನೋ ಒಂದು ನನಗೆ ನಾನು ಚೀರಪ್ ಮಾಡ್ಕೋಬೇಕಂತ ಹೇಳಿ ಸ್ವಲ್ಪ ವಾಶ್ರೂಮ್ ತನಕ ಬಂದೆ. ಬಂದ ಹಲ್ಲುಜ್ಜಿ ಫ್ರೆಶ್ ಅಪ್ ಆಗಿ ರೆಡಿ ಆಗೋಣ, ಆಗಿದ್ದಾಗ್ಲಿ, ಇನ್ನೂ ಟೈಮ್ ಮಿಂಚಿಲ್ಲ, ಕಾಲ ಮಿಂಚಿಲ್ಲ ಅಂತ ಹೇಳಿ ಅನ್ಕೊಂಡೆ. ಮತ್ತು ಬ್ಯಾಕ್ ಪೇನ್ ಫುಲ್ ನೋವು, ಫುಲ್ ನಂಗೆ ಶುರು ಆಗ್ಬಿಡುತ್ತೆ ಬ್ಯಾಕ್ ಪೇನ್. ಸೊ ಹಾಗಾಗಿ ಮತ್ತೆ ಹೋಗಿ ಮಲ್ಕೊಂಡ್ಬಿಟ್ಟೆ, ಆ, ಏನು ಬೇಡ ಅಂತ ಹೇಳಿ. Again I got one call ನಮ್ಮ ಅಮ್ಮನಿಂದ, ನೋಡು ಏನು ಮಾಡ್ತಿ, ಮಲ್ಕೋತೀಯೋ ಅಥವಾ ದೀಪ ಹಚ್ತೀಯೋ, ಏನು ಮಾಡ್ತಿ ನೋಡಿ, ನಿನಗೇನು ಸಂಸ್ಕಾರ ಇಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂತ ಬೈಲಿಕ್ಕೆ ಶುರು ಮಾಡಿದ್ರ. Again I felt very bad within second ಒಳಗೆ. ಸೊ ಮತ್ತೆ ಬಂದ ಇಡೀ ಮನೆ ಸ್ವಚ್ಛ ಮಾಡಿ, ಆ, ಕಸ ಗುಡಿಸಿ, ನೆಲ ಒರೆಸಿ, ದೀಪ ಹಚ್ಚಿ, ಇಲ್ಲಿ ನೋಡ್ರಿ. ಸೊ ಸೊ ಮತ್ತೆಲ್ಲಾನು ರೆಡಿ ಮಾಡಿ, ಮನೆ ಕಸ ಗುಡಿಸಿ ಸ್ವಚ್ಛ ಮಾಡ್ಕೊಂಡ. ಆ, ನೋಡ್ರಿ ನೋಡ್ರಿ, ಅಲ್ಲಿ ನನ್ನ ಬೆಡ್ಡು ಕಾಣ್ತದೆ. ಫುಲ್ ಬೆಡ್ ಎಲ್ಲ ಕ್ಲೀನ್ ಮಾಡಿ ನಾನು ನನ್ನನ್ನು ನಾನು ಚೀರ್ ಅಪ್ ಮಾಡಿಕೊಂಡೆ. ಬಟ್ ಇವಾಗ ಇನ್ನೊಂದೇನಪ್ಪ ಅಂತಂದ್ರೆ, ನನಗೆ ಹಾಕೊಳ್ಳಿಕ್ಕೆ ಸಾರಿನೇ ಇಲ್ಲ, ಹೊಸ ಡ್ರೆಸ್ಸೇ ಇಲ್ಲ, ಆ್ಯಂಡ್ ಮೋರೋವರ್ ತೊಗೊಳಕ್ಕೂ ರೊಕ್ಕಿಲ್ಲ. ಸೊ ಏನು ಮಾಡೋದು, ಏನು ಮಾಡೋದು, ಏನು ಮಾಡೋದು? This is, I think ನಾನು ಇಷ್ಟು ದಿವಸ ಮಾಡಿರೋ ವ್ಲಾಗ್ ಒಳಗೆ this is this will be the worst vlog ಅಂತ ಅನಿಸ್ತದ. And I had one green tea also. ಯಾರು ನನ್ನ ಮೂಡ್ ಸರಿ ಹೋಗ್ವಲ್ತು. ನೋಡೋಣ, ನಮ್ಮ ಮ್ಯಾಗಿನ ಓನರ್ ಮಗಳಿಗೆ ಹೇಳೇನಿ, ಹೋಗೋಣ ಪೋತೀಸಿಗ ಸೀರೆ ತೊಗೊಳಿಕ್ಕೆ ಅಂತ ಹೇಳಿ. ಸೀರೆ ತೊಗೊಳೋಣ್ಲಾ, ಏನೋ ಒಂದು ಸಾಲ ಮಾಡ್ಯಾರು ಹಬ್ಬ ಮಾಡೋಣ. ಸಾಲ ಮಾಡಿದ್ರು ತುಪ್ಪ ತಿನ್ನು ಹಾಡನ್ನಂಗ, ಸಾಲ ಮಾಡ್ಯಾರು ಸೀರೆ ಹಾಕೊಳ್ಳೋಣ ಅಂತ ಹೇಳಿ ಸೀರೆ ತಗೊಳಿಕ ಹೋಗೋಣಂತ. ನಮ್ಮ ಮಮ್ಮಿ ದುಡ್ಡು ಕೊಡ್ತೇನೆ ಅಂದಾರ ಸೀರೆ ತಗೊಳಿಕ್ಕೆ, ಡ್ರೆಸ್ ತಗೊಳಿಕ್ಕೆ. ಅದು ಅವ್ರ ಬಜೆಟು ಭಾಳ ಕಡಿಮೆ ಐತಿ, ನನ್ನ ಎಕ್ಸ್ಪೆಕ್ಟೇಷನ್ ಲೆವೆಲ್ ಒಳಗೆ ಅದಿಲ್ಲೇ ಇಲ್ಲ ಆ್ಯಕ್ಚುಲಿ. ಬಟ್ ಯಾರು ಏನೋ ಕೊಡಿಸ್ತೇನಂತಂದಾರ. ಓಕೆ, ಫಾರ್ ಬೆಟ್ರ್, ನನ್ನ ಹತ್ರ ಏನೂ ಇರಲಿಲ್ಲ, ಅಟ್ಲೀಸ್ಟ್ ಅವ್ರು ಕೊಡಿಸ್ತೇನೆ ಅಂದಾರಲ್ಲ ಅಂತ ಹೇಳಿ ಖುಷಿ ಪಟ್ಟ ತೊಗೊಳಿಕ್ ಹೊಂಟೇನಿ. ಆ್ಯಂಡ್ ಓನರ್ ಮಗಳಿಗೆ ಹೇಳೀನಿ, ಹೋಗೋಣ ಸ್ಕೂಟಿ ಮ್ಯಾಗ ಹೋಗಿ ತೊಗೊಂಡು ಬರೋಣ, ಸಂಜೆ ಮುಂದೆ ಅಟ್ಲೀಸ್ಟ್ ಒಂದು ಸ್ವಲ್ಪ ರೆಡಿ ಆಗೋಣ ಅಂತ ಹೇಳಿ. ಸೊ ನೀನೇ ದೀಪ ಎಲ್ಲ ತರಿಸಿದ್ದಲ್ಲ, ಆ ದೀಪ ಹಚ್ಬೇಕಲ್ಲ, ಆ ದೀಪದ ಮುಂದೊಂದು ಫೋಟೋ ತಕ್ಕೋಬೇಕಲ್ಲ. So I am waiting for that moment. I hate my periods. I don't want this periods. ಸಿಗ್ತೀನಂತ ಆಮೇಲೆ, ಸಿಕ್ಕರೆ ಆ ಪೋತೀಸೊಳಗೂ ವಿಡಿಯೋ ಮಾಡ್ತೇನಂತ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಇನ್ನೊಂದೇನಪ್ಪ ಅಂತಂದ್ರೆ ನನ್ನ ಒಳ ನನ್ನ ಕಡೆ ಇರುವಂತಹ ಬಜೆಟ್ ಒಳಗನ ನಾ ಎಂಥ ಸೀರೆ ತಗೋತೇನೆ ಅಂತ ಹೇಳಿ ಚಾಲೆಂಜ್ ಮಾಡ್ಬೇಕಾ. ಭಾಳ ಜನ ಅದಕ್ಕೂ ಹೇಳ್ಯಾರ, ಮಮ್ಮಿನೂ ನಿನ್ನ ಹತ್ರನ ಎಷ್ಟು ಸೀರೆ ಅದಾವ, ರಾಧೆ ಜಂಕ್ಷನ್ ಒಳಗೆ ಎಷ್ಟೊಂದು ಸೀರೆ ಅದಾವ, why you are like purchasing someone's brand ಅಂತ ಹೇಳಿ. So I want tell you, it's not about others brand or ours brand ಅಂತ ಅಲ್ಲ. ಅದ ಸೀರೆ ಯಾವ್ದ್ರೊಳಗೆ ಚಲೋ ಅಂತ ಸಿಗ್ತಾವಲ್ಲ ನಮ್ಗೆ, ಸೊ ಅದನ್ನ ತಗೊಂಡ್ಬಿಡ್ಬೇಕು. It's not about always a brand. Sometimes ಹೆಣ್ಮಕ್ಳಿಗೆ ಈ ಸೀರೆ ಇಷ್ಟ ಆಗ್ಬೋದು, ಅಥವಾ ಈ ಕಲರ್ ಇಷ್ಟ ಆಗ್ಬೋದು, ಅಥವಾ ಈ ಕಲರ್ ಒಳಗೆ ಬೇರೆ ಬ್ರ್ಯಾಂಡ್ದೊಳಗಿರುವಂತಹ ಬಟ್ಟೆ ಇಷ್ಟ ಆಗ್ಬೋದು. See, always it will be like different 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 opinion ಇರ್ತದ. ಸೊ ಒಬ್ರ ಹತ್ರನ ತಗೋಬೇಕ, ಒಂದ ಬ್ರ್ಯಾಂಡ್ ವೇರ್ ಮಾಡ್ಬೇಕ, ಅಥವಾ ನಂದ ಬ್ರ್ಯಾಂಡ್ ಅದ ನಂದ ಬ್ರ್ಯಾಂಡ್ನ ಹಾಕೋಬೇಕ, this is all total wrong ನನ್ನ ಪ್ರಕಾರ. ಸೊ ಇನ್ನೊಬ್ರ ಬ್ರ್ಯಾಂಡ್ ಒಳಗೆ ಬೇರೆ ಸೀರೆ ಇಷ್ಟ ಆದ್ರೆ ಯಾಕೆ ತಗೋಬಾರ್ದು, ಯಾಕೆ ಹಾಕೋಬಾರ್ದು? See, end of the moment we are looking beautiful, right? It's not about ಅವ್ರ ಅವ್ರದ್ದು ಇದು ನಮ್ದು ಇದು ಅದೇನೂ ಇಲ್ಲ ಗೈಸ್. ನನ್ನ ಪ್ರಕಾರ ನನ್ನ ಬ್ರ್ಯಾಂಡ್ ಒಳಗೆ ಬರುವಂಥ ಸ್ಯಾರೀಸ್ ನಿಮ್ಗೆ ಇಷ್ಟ ಆದ್ರೆ ನೀವು ಪರ್ಚೇಸ್ ಮಾಡ್ತೀರಿ. ನನಗೇನಾದ್ರು ಬೇರೆದವ್ರ ಬ್ರ್ಯಾಂಡ್ ಒಳಗೆ ಬರುವಂಥ ಸ್ಯಾರೀಸ್ ಇಷ್ಟ ಆದ್ರೆ ನಾನು ಅದನ್ನ ವೇರ್ ಮಾಡ್ತೀನಿ. ಸಿ, ಹ್ಯಾಸ್ ಅ ಮಾಡೆಲ್ ಆಗಿ ಹೇಳ್ಬೇಕಂತ ಆಲ್ವೇಸ್ it's all about, ಏನು ಹೇಳ್ತಾರೆ, standard and stylish and designing our outfit ಅನ್ನಂಗೆ.
ಹೊಂಟೇನಿ. ಸೊ ನನಗೇನು ಅಂತ ಶೋಕಿ ಇಲ್ಲ. ಅಂದ್ರೆ ನಂದ ನಾ ಬ್ರ್ಯಾಂಡ್ ಹಾಕೋಬೇಕು, ನಂದನ್ ನಾನ ಬೆಳೆಸ್ಬೇಕು, ಜನ ನಂದ ನೋಡಬೇಕು, ಜನ ನನ್ನ ಹತ್ರನ ತಗೋಬೇಕು ಸ್ಯಾರೀಸ್ನ, ಇದೆಲ್ಲ ನಂಗೆ ಏನೂ ಇಲ್ಲ ಗೈಸ್. ಸೊ ಟಚ್ ವುಡ್, ನಾನು ಪ್ರಮೋಷನ್ ಮಾಡಲಿಲ್ಲ ನನ್ನ ಸ್ಯಾರೀಸ್ ಸೇಲ್ಸ್ ಆಗ್ತಾವ. ಬಟ್ ಆದ್ರೂ ಸಮ್ ವೇ ಸಮ್ how ನಾವು ಬೇರೆದರೊಳಗೆ ಬೇರೆದವ್ರ ಬ್ರ್ಯಾಂಡ್ಸ್ ಉಟ್ಕೊಳ್ಳೋರಾಗ ಏನೂ ತಪ್ಪಿಲ್ಲ ಅಂತ ಅನ್ಕೋತೀನಿ. ಈ ಕಡೆ ಒಂಚೂರು ತಿರುಗು.
ಇಬ್ರು ಹೊಡಿತಾ ಇದ್ದೀರಾ?
ಅವಳು
తీసుకో.
ತೋರಿಸಿ.
ಏನ?
ವಿಡಿಯೋ ಮಾಡ್ತಾ ಇದ್ದೀರಾ? ఏ బానే ఉంది కదా? ఏం రోగం వచ్చింది?
ಪ್ಲಾಸ್ಟಿಕ್
ప్లాస్టిక్ లా సిల్వర్ లేపో ಚೆನ್ನಾಗೇ ಇದೆ.
ಚೆನ್ನಾಗಿದೆ.
ಹಾ.
ತಗೊಂಡಾಳ, ಹಂಗಾಗಿ ಶೀಸ್ ಇನ್ ಕನ್ಫ್ಯೂಸ್ ಅದು ಹೆಂಗದ ಅಂತ ಹೇಳಿ.
ಪ್ಲಾಸ್ಟಿಕ್ ಥರ ಇದೆ.
ಪ್ಲಾಸ್ಟಿಕ್, ಹಾಂ, ಇವಾಗ ಫೋಕಸ್ ಆಯಿತು. ಹ್ಞೂ, ಪ್ಲಾಸ್ಟಿಕ್ ಥರ. Obviously it is a plastic.
But ಬೇರೆ ಚೆನ್ನಾಗಿರುತ್ತೆ.
ತೀರಾ ಟ್ರಾನ್ಸ್ಪರೆಂಟ್. ಬೇರೆ ಯಾವುದೂ ಇರಲಿಲ್ಲ. ಇಲ್ಲ, ನಾನು ಹೇಳ್ತಿದ್ದೆ ತಾನೇ, ಬೇರೆ ಯಾವುದೂ ಇರಲಿಲ್ಲ ಜುಡಿಯೋದಲ್ಲಿ, ಆಪ್ಷನ್ ಇರಲಿಲ್ಲ.
ಮುಂಚೆ ಚೆನ್ನಾಗಿರ್ತಿತ್ತು, ಫುಲ್ ಮ್ಯಾಟ್ ಫಿನಿಶಿಂಗ್.
ಗೈಸ್, ನಾವು ಹೊಸ ಸೀರೆ ತೊಗೊಂಡಿವಿ ಆ್ಯಂಡ್ ಹೊಸ ಸೀರೆ ಒಂದಿದು.
ನಿಮ್ ಸೀರೆ ತೋರಿಸಿ.
ಏ, ನನ್ನ ಸೀರೆ ಯಾಕೆ? So this is her saree.
Not her.
ಏನೋ ಒಟ್ನಲ್ಲಿ.
Don't know whose saree it is. This is another one.
Okay, this is my saree. ಹೆಂಗದ ಕಮೆಂಟ್ ಸೆಕ್ಷನ್ ಕಮೆಂಟ್ ಹಾಕ್ರಿ. ಇದು ಟಾರ್ಚರ್ ಆನ್ ಹೋಗ್ಬಿಟ್ಟಿದೆ.
ಏನಕ್ಕೆ ಅಷ್ಟು ಕಲರ್ ಇದೆ ಅಂತ ಕೇಳ್ತಾರೆ ಪಕ್ಕ.
ಯಾವ ಇದಿಷ್ಟು ಕಲರು?
Three colours.
Three ಕಲರ್ಸಾ? ಈ ಹೊಸ ಪ್ಯಾಟರ್ನ್ ಇರೋದೇ ಹಿಂಗೆ ಸೀರೆಗಳದ್ದು. ಇದು ಆ್ಯಕ್ಚುಲಿ ಇದ್ರದ್ದೇ ಬ್ಲೌಸ್ ಇರಬೇಕಿತ್ತು, ಸೆರಗು ಇರಬೇಕಿತ್ತು. ಗೈಸ್, ನನ್ನ ಹತ್ರ ಪಿಂಕ್ ಇರಲಿಲ್ಲ ಅಂತ ಹೇಳಿ ಪಿಂಕ್ ತೊಗೊಂಡಿವಿ.
ಯಾವ್ದು ಚೆನ್ನಾಗಿದೆ ಎರಡರಲ್ಲಿ ರೇಟ್ ಮಾಡಿ.
ನಾನು ತಗೊಂಡೆ. ಹಾಂ,
ಕಮೆಂಟ್ ಮಾಡಿ.
ಆ್ಯಂಡ್ ಚೆನ್ನಾಗಿಲ್ಲ ಅಂದರೆ ಇವರು ವಾಪಸ್ ಹೋಗಿ ಕೊಟ್ಟು ಬರ್ತಾರೆ ಅಂತ.
ಹ್ಮ್.
ಅಮ್ರೀನ್, ಉಟ್ಕೋ ಬಾ. ಗೈಸ್, ಆಕಿ ಉಟ್ಕೊಂಡು ನಮ್ಗೆ ಎಂಟರ್ಟೈನ್ಮೆಂಟ್ ಕೊಡ್ತಾಳಂತ. ಸೊ will see.
ನೀವು ಟಾಪ್ ಹಾಕೊಂಡು ನೋಡಿದ್ದೀರಾ?
ಇಲ್ಲ, ನಾನು ಟಾಪ್ ಹಾಕೊಳ್ಳಿಲ್ಲ. ಸುಮ್ಮನೆ ಇರು, ನೆನ್ಪು ಮಾಡ್ಬೇಡ.
ಟ್ರೈ ಮಾಡಿ.
ಅವಳು ಟ್ರೈ ಮಾಡಿ ನೀವು ನಮ್ಮ ಮನೆಗೆ ಬಂದು ಅಂತ ಅಂದಿದ್ದು. ಗೈಸ್, ಇದೊಂದು ಟಾಪ್ ತೊಗೊಂಡಾಳು ಜೂಡಿಯೋ ಒಳಗೆ ಹಾಕಿ. ತೋರ್ಸು ತೋರ್ಸು ಒಂದು ಸ್ವಲ್ಪ.
ಎಸ್.
ಯಾರು ಸೆಲೆಕ್ಟ್ ಮಾಡಿದ್ದು?
ಅವಳೆ ಫೈನಲ್ ಹೇಳಿದ್ ನಾನು.
ಯಾಲ.
ಅಡಿಗೆ.
It is nice. ಅವಳಿಗೆ ಡೈಲಿ ಯೂಸ್ ಬೇಕು ಅಂತ ಅಂದಿದ್ದಕ್ಕೇ ತೊಗೊಂಡಿರೋದು.
ಹ್ಞೂ.
ಚೆನ್ನಾಗಿದೆ. ಬಟ್ ಆ್ಯಕ್ಚುಲಿ ಏನಂತಂದ್ರೆ ಝೂಡಿಯೋದೊಳಗೆ ಭಾಳ ಚಲೋ ಚಲೋ ಕಲೆಕ್ಷನ್ಸ್ ಬಿಟ್ಟಾರ. ರೊಕ್ಕ ಇರೋರು ಹೋಗಿ ತೊಗೊಳ್ರಿ, ನೋಡ್ರಿ.
ಕಾಸ್ಟ್ಲಿ ಇದೆ, ಪ್ರೈಸ್ ಜಾಸ್ತಿ ಮಾಡಿದ್ದಾರೆ.
ಕಾಸ್ಟ್ಲಿ, ಹಾಂ, ಪ್ರೈಸ್ ಜಾಸ್ತಿ ಮಾಡ್ಯಾರ, ಬಟ್ it is worth ಅಂತ ಅನಿಸ್ತು ಸಮ್ ಪ್ರಾಡಕ್ಟ್.
ಕಲೆಕ್ಷನ್ಸ್ ಜಾಸ್ತಿ ಆಗಿದೆ ಫೆಸ್ಟಿವ್ ಸೀಸನ್ ಅಂತ.
ಅದರಲ್ಲಿ ಅವಳು ಫೋಟೋ ಕಳ್ಸಿರೋದು ನೋಡ್ದ ನೀನು? ಪಿಂಕ್ ಎಲ್ಲ ಫುಲ್ ಓವರು.
ಹಾಂ ಹಾಂ, ಸಿಕ್ಸ್ ಹಂಡ್ರೆಡ್
ನೀನು ಕಳಿಸ್ಲಿಲ್ವಾ?
ಹಾ,
ಅದು.
It is so nice ಗೊತ್ತಾ? ಅದನ್ನ ನೀನು ಡೈರೆಕ್ಟಾಗಿ ನೋಡಿದ್ರೆ,
దగ్గర మీద షైనింగ్ ఉంది బాగా. ఫోటోలు ಕಾಣಿಸಿಲ್ವೇನೋ ಅವಳಿಗೆ ಶೈನಿಂಗ್.
ಬಟ್ ಡೈರೆಕ್ಟಾಗಿ ತುಂಬ ಚೆನ್ನಾಗಿದೆ.
ಫೋಟೋಲ್ಲಿ ಅಷ್ಟು ಗೊತ್ತಾಗಿಲ್ಲ.
ಆಮೇಲೆ more over travel co-ord sets ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಬಟ್ ಒಂದು ಒಂದೇ ಬ್ಯಾಡ್ ಏನು ಅಂತಂದರೆ, ಶರ್ಟಿಗೆ ಬೇರೆ ಪ್ರೈಸು, ಪ್ಯಾಂಟಿಗೆ ಬೇರೆ ಪ್ರೈಸು, ಅದಕ್ಕೆ ಜಾಕೆಟ್ ಕೊಟ್ಟರೆ ಬೇರೆ ಪ್ರೈಸು.
ಅಷ್ಟೊಂದು ಗೊತ್ತಾಗಲ್ಲ ನಂಗೆ ಇದರಲ್ಲಿ.
Hmm but when you like directly see ನೋಡ್ತೀಯಲ್ಲ, ಅವಾಗ ತುಂಬ ಚೆನ್ನಾಗಿ ಅನ್ಸುತ್ತೆ ಅದು. ಹೋಗು ಹೋಗು, ಉಟ್ಕೊಂಬ. ನಿಂಗೆ ನಿಂಗೆ ಹಂಗೆ ಅನಿಸ್ತಿದೆ, ಬಟ್ ಮ್ಯಾಚ್ ಆಗತ್ತೆ ನೋಡು.
No way.
It will match. Wear ಮಾಡಿದ್ಮೇಲೆ ಇನ್ನೂ ನೀಟಾಗಿ ಮ್ಯಾಚ್ ಆಗತ್ತೆ ಅದು.
ಬಟ್ ಡಿಫ್ರೆಂಟ್ ಡಿಫ್ರೆನ್ಸ್ ಇದೆ.
ಇದೇನಿತ್ತು?
ಹಂಗಿದ್ದೇ ಇರುತ್ತೆ, ಸ್ವಲ್ಪ ಮೆಟೀರಿಯಲ್ ಚೇಂಜ್ ಆಗುತ್ತೆ. ಈ ಮೆಟೀರಿಯಲ್ಗೂ ಈ ಮೆಟೀರಿಯಲ್ಗೂ ಡಿಫ್ರೆನ್ಸ್ ಇರುತ್ತೆ.
ಅಲ್ಲಿ ಎಲ್ಲಿ ಅದಾಗ್ಬೋದೇನೋ.
ಹೇ, ಇದಾ
ನನ್ನ ಸೈಜ್ಗೆ ಆಗ್ಬೇಕಲ್ಲ.
ಯೋಚಿಸ್ತಾರೆ.
ಗೈಸ್, ಮಾರ್ಕೆಟ್ ಇಲ್ಲೇ ಅದ.
ಪ್ರೈಸ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ.
ನಮ್ಮ ಮನೆ ಎಷ್ಟು ಗಲೀಜ್ ಗಲೀಜಾಗೈತೆ.
ಗಲೀಜ ನೀಟಾಗಿ ಇಟ್ಕೊಂಡಿದ್ಯಲ್ಲ
ಇದಲ್ಲ ಮನೆ, ರೂಮ್.
ಮನೆನಾ? That's okay. ಇದು ನನ್ನ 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 ಸ್ಯಾರಿಗೆ ಮ್ಯಾಚ್ ಆಗುತ್ತೆ.
ಹಾ, ಇದು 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 ನಂದು, ಇದು ನಂದು, ಇದ್ರದ್ದು ಸಿಕ್ತು ನೋಡ್ರಿ.
ಇದು ಮ್ಯಾಚ್ ಆಗುತ್ತೆ. ಹಾ, ಇದು ಮ್ಯಾಚ್ ಆಗುತ್ತೆ.
ಇದು ನಮ್ಮಮ್ಮದು, ನಮ್ಮಮ್ಮದು
ಬಟ್ ಇದು ಫಿನಿಶಿಂಗ್ ಗ್ರೇಟ್.
ಇದು ಮ್ಯಾಚ್ ಆಗುತ್ತೆ.
ಇದು. ಏ, ಇದೇ ನಂದು ಅನ್ಸುತ್ತೆ. ಯಾ, ಇದೇ ನಂದು.
ಅಲ್ಲ, ಇದು ಮ್ಯಾಚ್ ಆಗುತ್ತೆ.
ಇದೇ tenth blouse.
If you want light colour ಅಂದ್ರೆ you can go with that. ಇನ್ನೂ ಒಂಚೂರು ಲೈಟ್ ಇದೆಯಾ? ಇನ್ನೂ ಒಂದು ಲೈಟ್ ಇದೆಯಾ? ಹಾಂ, ಸಿ, ಇದನ್ನು ಓಪನ್ ಮಾಡಿದ್ಮೇಲೆ ಈ ಪಿಂಕ್ ನೋಡು, ಈ ಪಿಂಕ್
ನಿನ್ ತುಂಟಿ ಟೆಂಪಲ್.
ಹ್ಮ್ ಹ್ಮ್
ಈ ಪಿಂಕ್ ಮ್ಯಾಚ್ ಆಗುತ್ತೆ. ಇವಳು ಇಲ್ಲ ಅಂದ್ಲು. ಸಿ,
ಏ, ಎಲ್ಲಿಂದ ಆಗುತ್ತೆ?
ಎಲ್ಲಿಂದ ಆಗುತ್ತೆ? ಇಲ್ಲಿಂದ ಇಲ್ಲಿಗೆ ಆಗತ್ತೆ.
ಆಯ್ತು ನೆನಕು ಡಿಫ್ರೆನ್ಸ್ ಇದೆ.
ಆಗತ್ತೆ, ಆಗ್ತಿಲ್ವಾ ನಿಮಗೆ ಡಿಫ್ರೆನ್ಸು?
ಅದಕ್ಕೆ ಇದೆಲ್ಲ ಬೇಡ ಅಂದ್ಬಿಟ್ಟು ನಾನು ಡೈರೆಕ್ಟ್ ಸೀರೆ ಬ್ಲೌಸ್ನೇ ಹೊಲಿಸ್ತೀನಿ.
ಹಲೋ ಹಲೋ, ಹಾಕೊಂಡು ಫಸ್ಟ್ ತೋರಿಸು ನಮ್ಗೆ ಯಾವ್ದು ಮ್ಯಾಚ್ ಆಗತ್ತೆ ಅಂದಮೇಲೆ ಸೀರೆ ಇಟ್ಕೋ.
ಇವೆರಡು ಹಾಕೊಂಡ್ ಬರ್ಬೇಕಾ ಫಸ್ಟು?
ನಾನು ಹೇಳ, ಫಸ್ಟ್ ಇದನ್ನು ಹಾಕೋ,
ಹ್ಮ್ ಸರಿ. ಇದು ಯಾವ ಥರ ಇದೆ ನೋಡ್ತಿದ್ದೀನಿ ರೀ.
ಅದಾದ್ಮೇಲೆ
ಹಾ, ಇದು ಪೂರ್ತಿ ಓಪನ್ ಆಗಿದೆ. ಇದು ಆಗಲ್ಲ ಬಿಡಿ, ಇದು ಒಂಥರ ವೈಟ್ ವೈಟ್ ಇದೆ.
ಇದಾಗಲ್ಲ, ಅದು ರಾಣಿ ಪಿಂಕ್ ಅದು.
ಹಾ, ವೈಟ್ ವೈಟ್ ಅದೇ.
ಇದು ರಾಣಿ ಪಿಂಕು, ಇದು ರಾಣಿ ಪಿಂಕು, ಮಜಂತ ಪಿಂಕ್ ಬರುತ್ತೆ.
ಹ್ಮ್
ಇದು ಒಂದೇ ಕನಕಾಂಬ್ರಿ ಕಲರು, ಲೈಟ್ ಪಿಂಕ್ ಥರ, ಸ್ವಲ್ಪ ಶಿಮ್ಮರ್ ಥರ ಇದೆ. ಇದು ಶಿಮ್ಮರ್ ಇದೆ ಅಂತ ಮ್ಯಾಚ್ ಆಗ್ತಿದೆ. ಇನ್ ಕೇಸ್ ಬೇರೆ ಪಿಂಕ್ ಇದ್ರೆ ಆಗ್ತಾ ಇರಲಿಲ್ಲ ಅದು.
ಹ್ಮ್
ಶೈನಿ ಇರಲಿಲ್ಲನೂ ಮ್ಯಾಚ್ ಆಗ್ತಿರ್ಲಿಲ್ಲ.
ಇರಿ, ಹಾಕೊಂಡ್ಬಿಡ್ತೀನಿ. ಸ್ಯಾರಿನೂ ಹಂಗೆ ಹಾಕೊಂಡ್ಬಿಡ್ತೀನಿ ಕೊಡಿ. ಬ್ಲೌಸೇ ತಾನೇ ಚೇಂಜ್ ಮಾಡ್ಬೇಕು ಮಾಡಿದ್ರೆ, ಆಮೇಲೆ ಮಾಡಿದ್ರೆ ಆಯ್ತು.
ಓಕೆ, ಮದುವೆ ಹೆಣ್ಣು ರೆಡಿಯಾಗಿ ಬರಲಿ.
ಹಾ, ಏನಿಲ್ಲ, ಅದನ್ನ ಎಲ್ಲ
ನಾವು ಮದುವೆ ಮಾಡಕ್ಕೆ ರೆಡಿ ಆಗ್ತೀವಿ. ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು, ಪರವಾಗಿಲ್ಲ.
ಅದನ್ನ ಎಲ್ಲ ಮಾಡಬೇಡಿ ಅಯ್ಯೋ. ದೀಪಾಗ ಹಾಕೊಂಡು ಬರ್ತೀನಿ, ಅದನ್ನ ಎಲ್ಲ ತೆಗಿಬೇಡಿ.
Thank you.
ಬರೀ ಖಾರ ಅದು, ಇದು ಉಪ್ಪು ಖಾರ.
ಸೀರೆ ಮೇಲೆ ಬಿದ್ದರೆ ಕಷ್ಟ, ಬ್ಲೌಸ್ ಮೇಲೆ, ಸೀರೆ ಮೇಲೆ.
ಬ್ಲೌಸ್ ಇದೆ.
ಗೈಸ್, ನಾ ಯಾವ ಸೀರೆ ತಗೊಂಡೆ ಅಂತ ಹೇಳಿ ನಾಳೆ ನೋಡ್ರಿ ದೀಪಾವಳಿಗೆ.
ಹ್ಮ್ ಹುಳಿ ಇದೆ.
ಗೈಸ್, ಅಲ್ಲಿ ನೋಡ್ರಿ, ಇಲ್ಲಿ ರೆಡಿ ಆಗ್ಲತ್ತಾಳ ಮದುಮಗಳು. ಬಾ.
ಚೆನ್ನಾಗಿದೆ ಸೀರೆ. ಎಸ್, ಹೊಡೆದು ಅಮ್ಮಂಗೆ ಕಳಿಸು. ಈ ಕಡೆಗೆ ಬಾ. ಎಸ್, ಆ ಶರ್ಟ್ ತೆಗೆದ್ಬಿಡು ಒಂಚೂರು ಒಣಗಾಕಿರೋದು. ಗೈಸ್, ಚಂದ ಆಗ್ಯದಲ್ಲ ಈಗ? It is nice. Blouse match ಆಗಿದೆ. ಹೆಂಗ ಅನ್ಸಿದೆ? ಏನು ಅಂದಲ್ಲ ಅವಳಿಗೆ? ಏನು ಕಮೆಂಟ್ ಪಾಸ್ ಮಾಡಿದೆ?
ಚೆನ್ನಾಗಿದೆ, ಬಟ್ ಕಲರ್ ಕಾಂಬಿನೇಷನ್ ಆಲ್ರೆಡಿ ಇರೋದೆ.
ಬಟ್ ಅವಳು ಹೆಂಗ್ ಕಾಣ್ತಿದ್ದಾಳೆ ಅದನ್ನೇ ಹೇಳು ಹೋಗ್ಲಿ.
ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ? ಬ್ಲೌಸ್ ಇದೆ, ಚೆನ್ನಾಗಿದೆ. ಫೋಟೋ ಹೊಡೆದು ಕಳಿಸು ಅಮ್ಮಂಗೆ. ಆಕಾಶಕ್ಕೊಂದು ಭೂಮಿಗೊಂದಾಗಿದೆ ಇದು. ಓಕೆ ಗೈಸ್, ನಾವು ಇದನ್ನ ಮಾಡೋದನ್ನ ವಿಡಿಯೋ ಹಾಕಬೇಕಾಗಿತ್ತು, ವಿಡಿಯೋ ಮಾಡ್ಕೋಬೇಕಾಗಿತ್ತು, ಮಾಡಲಿಲ್ಲ. ಈಗ ಆದ್ಮೇಲೆ ನಾವು ತೋರಿಸ್ಲಿದ್ದೀವಿ. ಆಕಾಶಕ್ಕೊಂದು, ಭೂಮಿಗೊಂದು, ಸೂರ್ಯಂಗೊಂದು, ಚಂದ್ರಂಗೊಂದಾಗಿದೆ ಎಲ್ಲ ಕಡೆನೂ. ಎಸ್, ನಮ್ಮ ಅಂಬ್ರಿನವರು ಫಿಲ್ ಮಾಡ್ಯಾರ. ನನ್ನ ಹೊರಗಿನ ಔಟ್ಲೈನ್ ಕೊಟ್ಟೆ. Will go rho. ಇದಕ್ಕೆ ಹೂ ಇಡುವ, ಹೂವು ಇಡುವ ಇಟ್ಕೊಂಡಿ ಆಯ್ತಾ ಗಾಯ್ಸ್?
ಹ್ಮ್
ಇದ ಈ ವರ್ಷದಲ್ಲ, ಹೋದ ವರ್ಷದಲ್ಲ, ಅದ್ರ ಅಜ್ಜಿ ವರ್ಷಕ್ಕೂ ತಗೊಂಡ್ ಬಂದಿರೋದ. ಸೊ ಬಟ್ ಈ ವರ್ಷ ಯೂಸ್ ಮಾಡಾದೇನೆ ಇದನ್ನ. ಹೆಂಗಿದೆ?
ಸೂಪರ್, ಸಖತ್ತಾಗಿದೆ.
ಚೆನ್ನಾಗಿದ್ಯಾ? ಇವತ್ತು ಇವತ್ತು ಹಚ್ಚೋಣ ಅಥವಾ ನಾಳೆ ಹಚ್ಚೋಣವಾ ಇದನ್ನ? ಇವಾಗ ಇದನ್ನ ದೀಪ ಹಚ್ಚೋಣ, ಏನ್ ಮಾಡೋಣ?
ಅದೇನು ದೀಪ ಅದು ಆ ಕಡೆ?
ಇದು ನಾರ್ಮಲ್ ದೀಪ, ಚಿಕ್ಕ ಚಿಕ್ಕದು.
ಓಕೆ, ನಾಳೆ ಮಾಡ್ತೀರಲ್ಲ ಗ್ರ್ಯಾಂಡಾಗಿ, ನಾಳೆ ಮಾಡ್ತೀರಾ?
ಇದು ನಾಳೆ ಇಡೋಣ ಅಥವಾ ದೇವ್ರ ಮುಂದೆ ಇದಿಟ್ಟು ಇದಿಡೋಣ ಹಿಂಗೆ?
ಹಾಂ, ಎರಡೂ ಇಡ್ತೀರಾ?
ಇವಾಗ ಬೇಡ ಅನ್ಸುತ್ತೆ, ನಾಳೆ ಇಡೋಣ ಅಲ್ಲ? ನಾಳೆ ಇಡೋಣ ಗೈಸ್, ನಾಳೆ ಜೋರ್ ಹಬ್ಬ ಅಲ್ಲ, ನಾಳೆ ಇಡುವ.
ಹ್ಞೂ,
ಹ್ಮ್ ಪರವಾಗಿಲ್ಲ. ಎಸ್ ಗೈಸ್, ಎಲ್ರಿಗೂ ಹ್ಯಾಪಿ ದೀಪಾವಳಿ, ದೀಪಾವಳಿ ಹಬ್ಬದ ಶುಭಾಶಯಗಳು. ನೋಡ್ರಿ ಹೆಂಗಾಗ್ಯದ, ಸಿಂಪಲ್ ಆಗಿ ಇವತ್ತು ಮಾಡೀವಿ. ನಾಳೆ ಇದ್ರಕ್ಕಿಂತ ಗ್ರ್ಯಾಂಡ್ ಆಗಿ ಡೆಕೋರೇಷನ್ ಮಾಡ್ತೇನಂತ. ಇವತ್ತಿಗೆ ಎಷ್ಟು ಸಿಂಪಲ್ ಸಾಕಂತ ಹೇಳಿ ಮಾಡಿದದ. ಹೆಂಗಾಯ್ತು ಅಂಬ್ರೀನ್?
Nice, super.
ಚೆನ್ನಾಗಿದ್ಯಾ?
ಹಾಂ,
ಸಿಂಪಲ್. ಓಕೆ, ಬಾ ಒಳಗಡೆ.
ತೋರಿಸ್ಬಿಟ್ಟು ನೆಕ್ಸ್ಟ್ ಅದರಲ್ಲಿ ಉಟ್ಕೊತೀರಾ?
ಒಂದ್ ತೋರಿಸಿದ್ದೀನಲ್ಲ ಆಲ್ರೆಡಿ, ಒಂದು ನಿನ್ ಜೊತೆಗೆ ತಗೊಂಡಿರೋದನ್ನ ತಗೋ ತೋರಿಸಿದ್ದೀನಿ.
ಓಕೆ, ಅದು ಸಾಕು. ಹ್ಞೂ,
ಬಟ್ ಇನ್ನೊಂದು ಗ್ರೇ ಕಲರ್ ತೋರಿಸಿಲ್ಲ. ನೀನ್ ಹೆಂಗಂತೀಯ ಹಂಗೆ ತೋರ್ಸೋಣ ತೋರ್ಸೋಣ, ಇಲ್ಲಾಂದ್ರೆ ಇಲ್ಲ.
ಏನ್ ಮಾಡುವ?
ತೋರಿಸಿ.
ತೋರ್ಸೋಣ, ಕೂತ್ಕೋ ಬಾ, ಏನ್ ಕೂತ್ಕೋ ಬಾ. ಈ ನೀ ನನ್ನ ಮನೆ ಎಲ್ಲ ಗಲೀಜಾಗಿದೆ, ಅದನ್ನೆಲ್ಲ ತೋರಿಸ್ತಿದ್ಯಾ ನೀನು?
ಗಲೀಜೇನಿಲ್ಲ, ಕ್ಲೀನಾಗೇ ಇದೆ. ಇಲ್ಲಿ ನೋಡಿ, ಇದು ಇದು ಇನ್ನೂ ವರ್ಸ್ಟ್. ಬಟ್ಟೆ ಎಲ್ಲ ಇದೆ.
ಅದು ಅವಳು ತಗೊಂಡು ಹೋಗ್ ಏ ಅವಳು ತಗೊಂಡೋಗಿಲ್ಲ.
ಅದಿದ್ರೆ ಓಕೆನಾ?
ಬಟ್ಟೆ ವಾಶ್ ಮಾಡೋಳು ಬಟ್ಟೆ ವಾಶ್ ಮಾಡಿದೆ. ನೀನು ಬಟ್ಟೆ ವಾಶ್ ಮಾಡಕ್ಕೆ ವಾಶ್ ಮಾಡಿಲ್ರಿ, ಅದು ನನ್ನ ತಪ್ಪೇನದ? ಪಾಪಕ್ಕೀಗ ಮಳಿ ಕಂಟಿನ್ಯೂಸ್ ಬರತ್ತದ ಮತ್ತು ಊರಿಂದ ಬಂದ್ಮೇಲೆ ಭಾಳ ಬಟ್ಟೆ ಇದ್ವು, ಅವನ್ನೆಲ್ಲ ವಾಶ್ ಮಾಡಿಲ್ಲ. I think this is fourth one ಅಂತ ಅನಿಸುತ್ತೆ. ಅಷ್ಟೊಂದು ಬಟ್ಟೆಗಳನ್ನ ಅವಳು ವಾಶ್ ಮಾಡಿದಾಳೆ. ಸೊ ಹಾಗಾಗಿ ಮತ್ತೆ ಅವಳಿಗೆ ಫೋರ್ಸ್ ಮಾಡಿಲ್ಲ ನಾನು, ಮತ್ತು ನೀ ಬಟ್ಟೆ ವಾಶ್ ಮಾಡುವ ಅಂಥೇಳಿ. ಹೆಂಗಿರು ಮಳಿ ಬರ್ಲಿಕತ್ತದ, ಪಾಪ ಇರಲಿ ಆರಾಮ್ಸೆ. ಅವಕ್ಕಿಗೂ ದೀಪಾವಳಿ ಬೇಡನ?
ಯಾಕೆ ಕಾಸು ಕೊಡಲ್ವಾ?
ಕಾಸು ಕೊಡ್ತೀವಿ, ಬಟ್ ಅವಳಿಗೂ ದೀಪಾವಳಿ ಸೆಲೆಬ್ರೇಷನ್ ಮಾಡಬೇಕು ಅಂತ ಅನ್ಸಿರುತ್ತಲ್ವಾ? ಸೊ ಇವತ್ತು ಬಂದು ನಾಲ್ಕೇ ಪಾತ್ರೆ ಇದ್ದು ನಾಲ್ಕೇ ಪಾತ್ರೆ ತಿಕ್ಬಿಟ್ಟು ಹೋಗಿದ್ದಾರೆ. ಎಸ್ ಗೈಸ್, ನಾಳೆ ನಾನು ವೇರ್ ಮಾಡ್ತಿದ್ದಂತಹ ಸಾರಿ.